ಎಲ್ರಿಗೂ Edu creativity YouTube ಚಾನಲ್ಗೆ ಸ್ವಾಗತ ಕೋರ್ತಾ, ನಿನ್ನೆ ದಿನ ನಡೆದ ಕೇಂದ್ರ ಶಿಕ್ಷಕರ ಅರ್ಹತಾ ಪರೀಕ್ಷೆಯ ಮಧ್ಯಾಹ್ನದ ಅಧಿವೇಶನದ ಪೇಪರ್ 1ರ Language 1 Kannada ಸಂಭಾವನೆ ಕೀ ಉತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡೋಣ. ನೀವೇನಾದರೂ ಪೇಪರ್ 2ರ Language 1, Language 2 English ಮತ್ತು CDP ಇವೆಲ್ಲ ಸಂಭಾವನೆ ಕೀ ಉತ್ತರಗಳನ್ನು ನನ್ನ ಯೂಟ್ಯೂಬ್ ಚಾನಲ್ ನೋಡಬಹುದು. Language 1 Kannada ಪೇಪರ್ 1ರದ ಸಂಭಾವನೆ ಕೀ ಉತ್ತರಗಳನ್ನು ಈ ಕೆಳಗಿನಂತೆ ನಾವು ನೋಡ್ತೀವಿ. ಶಾಲೆಗಳು ನಡೆಯುತ್ತಿದ್ದುದು ಎಲ್ಲಿ ಅಂತ ಪ್ರಶ್ನೆ ಕೇಳಿದ್ದಾರ. ಅರಳಿಕಟ್ಟೆಯ ಮೇಲೆ ಮತ್ತು ಮರದಡಿಯಲ್ಲಿ ಶಾಲೆಗಳು ನಡೀತಾ ಇದ್ವು. 92ನೇ ಪ್ರಶ್ನೆ, ಕಿವಿಗೆ ಪದದಲ್ಲಿನ ವಿಭಕ್ತಿ ಪ್ರತ್ಯಯ ಚತುರ್ಥಿ ಅಂತ ಸರಿಯಾಗಿ ಆಗ್ತದೆ. ಇನ್ನು 93ನೇ ಪ್ರಶ್ನೆ, ಹುಡುಗರು ಸ್ಕೂಲಿಗೆ ಚಕ್ಕರ್ ಹೊಡೆಯಲು ಕಾರಣ ಏನಂದರೆ ಮೇಷ್ಟ್ರೆ ಚಿಲುಪೆ ಕಡ್ಡಿಯ ಏಟಿನಿಂದ ಆ ಹೆದರಿಕೆಯಿಂದ ಮಕ್ಕಳು ಸ್ಕೂಲಿಗೆ ಹೋಗ್ತಾ ಇರಲಿಲ್ಲ. ಅಕ್ಕ ಪಕ್ಕ ಇದು ಜೋಡು ಪದದ ಆಗುತ್ತದೆ. ಇನ್ನು ಅದೇ ರೀತಿ ಮೊದಲು ಪದದ ವಿರುದ್ಧಾರ್ಥಕ ಪದ ಕೊನೆ ಅಂತ ಆಗುತ್ತದೆ. 96ನೇ ಪ್ರಶ್ನೆ, ಮಕ್ಕಳನ್ನು ಶಾಲೆಗೆ ಕಳಿಸೋದಕ್ಕೆ ಕಾರಣ ಏನಂತಂದ್ರೆ ಮಕ್ಕಳು ಮನೆಯಲ್ಲಿ ಗಲಾಟೆ ತುಂಟತನ ಮಾಡಲಾರಂಭಿಸಿದರು. ಹೀಗಾಗಿ ಆ ತುಂಟತನವನ್ನು ತಡೆಯಲಾರದೆ ಅವರು ಶಾಲೆಗೆ ಕಳಿಸಿದರು. 97ನೇ ಪ್ರಶ್ನೆ, ಯರ್ಗೆ ಪದದ ಶಿಷ್ಟ ರೂಪ ಹೆರಿಗೆ ಅಂತ ಹೇಳಲಾಗ್ತದೆ. 98ನೇದು, ಕುಲದ ಯಜಮಾನ ಯಾರು ಅಂತಂದ್ರೆ ಚಿನುಗ. ರಂಗ, ಚಿಕ್ಕ, ಹನುಮ ಇವರೆಲ್ಲರೂ ಚಿನುಗನ ಮಕ್ಕಳಾಗಿರುತ್ತಾರೆ. ಕೂಕನ್ನಕ್ಕಾಗ್ತಿಲ್ಲ ಅನ್ನೋದು ಈ ಪದದ ಅರ್ಥ ಕುಳಿತುಕೊಳ್ಳಲು ಆಗಲ್ಲ ಅಂತ. ಇನ್ನು 100ನೇ ಪ್ರಶ್ನೆಯ ಒಂದು ಉತ್ತರವನ್ನು ನೋಡೋಣ. ಇಬ್ಬರಿಗೂ ನದಿಯ ಕಂಡ ರೀತಿ ಯಾವುದು ಅಂತಂದ್ರೆ ಕದಡಿದ ನೀರು ಮತ್ತು ಹರಿಯುವ ನೀರು. 101ನೇ ಪ್ರಶ್ನೆ, ಅಮರು ಈ ಪದದ ಅರ್ಥ ಹತ್ತಿಕೊಳ್ಳು ಅಂತ ಆಗುತ್ತದೆ. ಮಿಂದು ಈ ಪದದಲ್ಲಿನ ಧಾತು ಪದ ಮಿನ್ ಅಂತ ಅರ್ಥವಾಗುತ್ತದೆ. 103ನೇ ಪ್ರಶ್ನೆ, ರಾಮಯ್ಯ ಕತೆಗೆ ತಿರುಗಿದರು. ಈ ಸಂದರ್ಭ ಕವನ ಸಂದರ್ಭದಲ್ಲಿನ ವಾಕ್ಯದ ಅರ್ಥ ಅಂದರೆ ಗಮನವನ್ನು ಬೇರೆಡೆಗೆ ತಿರುಗಿಸುವುದು ರಾಮಯ್ಯನ ಈ ಒಂದು ಸಂದರ್ಭದ ಮುಖ್ಯ ಉದ್ದೇಶವಾಗಿತ್ತು. 104ನೇ ಪ್ರಶ್ನೆ, ಮರಿಮೀನನ್ನ ಇಲ್ಲಿ ಯಾವುದಕ್ಕೆ ಹೋಲಿಸಲಾಗಿದೆ? ಹರಿದಾಡುವ ಮಾಯಾಕುಸುಮಗಳಿಗೆ ಹೋಲಿಸಲಾಗಿದೆ. ಇನ್ನು ತೆರೆ ತೆರೆಗಳೆತ್ತರಗಳಲ್ಲಿ ಈ ಪದವನ್ನು ಬಿಡಿಸಿ ಬರೆಯಿರಿ ಅಂತ ಹೇಳಿದ್ದಾರೆ. ತೆರೆ ಪ್ಲಸ್ ತೆರೆಗಳ ಎತ್ತರಗಳಲ್ಲಿ ನಾವು ಈ ರೀತಿ ಬರೀಬಹುದು. 106ನೇ ಪ್ರಶ್ನೆ, ಮಾತೃಭಾಷೆ ಆಧಾರಿತ ಬಹುಭಾಷಿಕತನವನ್ನು ಈ ಮುಂದಿನ ಹೇಳಿಕೆ ಸಮರ್ಥಿಸ್ತದ ಅಂತಂದ್ರೆ ಎಲ್ಲ ಮಕ್ಕಳು ತಮ್ಮ ಶಾಲಾ ಪ್ರವೇಶವನ್ನು ತಮ್ಮ ಮಾತೃಭಾಷೆ ಅಂದ್ರೆ ಹುಟ್ಟಾ ಏನು ಕಲ್ತಿರ್ತಾರಲ್ಲ ಆ ಮಾತೃಭಾಷೆಯನ್ನ ಅಥವಾ ಮನೆ ಭಾಷೆಯೊಂದಿಗೆ ಪ್ರಾರಂಭ ಮಾಡಬೇಕು. ಅಂದಾಗ ಮಾತ್ರ ಆ ಮಗು ತನ್ನ ಭಾಷೆಯಿಂದ ಹಿಂದಿ, ಇಂಗ್ಲಿಷ್ ಭಾಷೆಗೆ ಕಲಿಯಲು ಮುಂದಾಗುತ್ತದೆ. ಇನ್ನು ಪಠ್ಯಗ್ರಹಣ ತಂತ್ರಗಳಿಗೆ ಸಂಬಂಧಿಸಿದಂಥ ಮುಂದಿನ ಹೇಳಿಕೆ ಸರಿಯಲ್ಲದ ಹೇಳಿಕೆಯನ್ನು ಗುರುತು ಮಾಡಿ ಎಂದಿದ್ದಾರೆ.
ಇಲ್ಲಿ ಮೇಲ್ಮಟ್ಟದ ಓದು ಅಂದರೆ ಸ್ಕಿಮ್ಮಿಂಗ್ ಏನಿದೆಯಲ್ಲ, ಇದು ಆಳವಾದ ಓದು ಅಲ್ಲ ಅಂತ ನಾವು ಅರ್ಥ ಮಾಡ್ಕೊಳ್ತೀವಿ. ಇಲ್ಲಿ ಸರಿಯಲ್ಲದ ಹೇಳಿಕೆ ಅಂತ ಕೇಳಿರೋದ್ರಿಂದ ಆಪ್ಷನ್ 4 ಸರಿಯಾಗುತ್ತದೆ. 108ನೇ ಪ್ರಶ್ನೆ, ಮಕ್ಕಳು ತಮ್ಮ ಸುತ್ತಮುತ್ತಲಿನ ವಸ್ತುಗಳು, ಘಟನೆಗಳ, ವಿದ್ಯಮಾನಗಳ ಬಗ್ಗೆ ಪ್ರಶ್ನೆಗಳನ್ನು ಕೇಳಲಾರಂಭಿಸಿದಾಗ ಮುಂದಿನ ಯಾವ ಭಾಷಾ ಕಾರ್ಯ ಇತರಗಳಿಂದ ಹೆಚ್ಚಾಗಿ ಬಳಕೆ ಆಗ್ತದೆ ಅಂತ ಕೇಳಿದಾರೆ. ಮಕ್ಕಳು ಇಲ್ಲಿ ಅನ್ವೇಷಣೆಯನ್ನು ಮಾಡ್ತಾ ಇದ್ದಾರೆ. ಮಕ್ಕಳಿಗೆ ಇಲ್ಲಿ ಕ್ಯೂರಿಯಾಸಿಟಿ ಬಂದಿರೋದ್ರಿಂದ ಪ್ರಶ್ನೆ ಕೇಳ್ತಾ ಇದ್ದಾರೆ. ಸೊ ಹೀಗಾಗಿ ಹೊಸದನ್ನು ಹುಡುಕ್ತಾ ಇರೋದ್ರಿಂದ ಇಲ್ಲಿ ಆಪ್ಷನ್ ಬಿ ಸ್ವಯಂ ಅನ್ವೇಷಣೆ ಸರಿಯಾಗುತ್ತದೆ. ಇನ್ನು ಮುಂದಿನ ಪ್ರಶ್ನೆ, ಯಾವ ಮಾನವ ಭಾಷೆ ಈ ಮುಂದಿನ ಯಾವ ಲಕ್ಷಣಗಳಿಂದಾಗಿ ಮಾನವರು ತತ್ಕ್ಷಣ ಸಮಯ ಮತ್ತು ಸ್ಥಳದಲ್ಲಿ ಇರದ ಯಾವ ವಿಷಯದ ಬಗ್ಗೆ ಮಾತನಾಡಬಲ್ಲರು ಅಂತಂದ್ರೆ ಇಲ್ಲಿ ತಪ್ಪಾಗಿ ನಾನು ಉತ್ತರವನ್ನು ಗುರುತಿಸಿದ್ದೇನೆ, ಕ್ಷಮಿಸಬೇಕು. ಇಲ್ಲಿ ಸ್ಥಳಪಲ್ಲಟ ಡಿಸ್ಪ್ಲೇಸ್ಮೆಂಟ್ ಅನ್ನೋದು ಇಲ್ಲಿ ಸರಿಯಾಗಿ ಉತ್ತರ ಆಗ್ತದೆ. ಸಾಮಾನ್ಯವಾಗಿ ಮಾನವ ತನ್ನ ಮುಂದಿನ ಲಕ್ಷಣಗಳಿಂದಾಗಿ ಮಾನವ ತತ್ಕ್ಷಣ ಸಮಯ ಅಥವಾ ಸ್ಥಳದಲ್ಲಿ ಇರದ ವಿಷಯದ ಬಗ್ಗೆ ಯಾವ ತನ್ನ ಒಂದು ವಿಷಯವನ್ನು ಬಿಟ್ಟು ಇನ್ನೊಂದು ವಿಷಯದ ಬಗ್ಗೆ ಮಾತನಾಡುವಂತಹ ಒಂದು ಪ್ರಕ್ರಿಯೆಗೆ ನಾವು ಡಿಸ್ಪ್ಲೇಸ್ಮೆಂಟ್ ಸ್ಥಳಪಲ್ಲಟ ಅಂತ ಕರಿತೇವೆ. 110ನೇ ಪ್ರಶ್ನೆ, ಗ್ರಹಿಕೆಯೊಂದಿಗೆ ಓದುವ ಸಂಕೇತವಾಗಿ ಕೆಳಕಂಡ ಯಾವ ಕೌಶಲ್ಯಗಳನ್ನು ಪರಿಗಣಿಸುವುದಿಲ್ಲ ಅಂತ ಕೇಳಿದಾರೆ. ಇಲ್ಲಿ ಇಲ್ಲ, ಪರಿಗಣಿಸುವುದಿಲ್ಲ ಅಂತ ಕೇಳಿದಾರೆ. ಸೊ ಹೀಗಾಗಿ ಪ್ರತ್ಯೇಕ ಅಕ್ಷರಗಳು, ವರ್ಣಮಾಲೆಗಳ ಮೇಲೆ ನಾವು ಯಾವಾಗ ಓದುವಾಗ ನಾವು ಇದನ್ನು ಏನು ಮಾಡಂಗಿಲ್ಲ, ಜಾಸ್ತಿ ಓದ್ಕೊಳಂಗಿಲ್ಲ. ಸೊ ಹೀಗಾಗಿ ಆಪ್ಷನ್ 3 ಸರಿಯಾಗ್ತದೆ. ಸಾಮಾನ್ಯವಾಗಿ ಅನುಕ್ರಮವನ್ನು ವ್ಯವಸ್ಥೆಗೊಳಿಸೋದು, ನಿರ್ಧರಿಸೋದು ನಮ್ಗೆ ಗೊತ್ತಾಗ್ತೈತಿ. ಓದಿದ ಪಠ್ಯ ಮನಸ್ಸಿನೊಳಗೆ ಸಂಕ್ಷಿಪ್ತಗೊಳಿಸ್ತೈತಿ. ಮುಂಬರುವ ವಿಷಯವನ್ನು ನಾವು ಓದ್ತಾ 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 ನಾವೇನು ಮಾಡಬಹುದು, ಯೋಚಿಸಬಹುದು ಅಥವಾ ಕಲ್ಪಿಸಬಹುದು. ಆದರೆ ಓದುವಾಗ ನಾವು ಪ್ರತ್ಯೇಕ ಮೇಲೆ ವರ್ಣಮಾಲೆಗಳ ಮೇಲೆ ಗಮನ ಹರಿಸೋಂಗಿಲ್ಲ.
ಅಕ್ಷರಗಳನ್ನು.
ಅರ್ಥ ಆಯ್ತಾ ಅನ್ಕೊಳ್ತೀನಿ ನಾನು. ಸಾಮಾನ್ಯವಾಗಿ ಇದು ಓದುವ ಸ್ಕಿಲ್ ಅಂತ ಕನ್ಸಿಡರ್ ಮಾಡ್ತೀವಿ. ಮುಂದಿನಗಳು ಯಾವುದು ದ್ವಿತೀಯ ಭಾಷಾ ಬೋಧನೆಯ ವ್ಯಾಕರಣದ ಭಾಷಾಂತರ ವಿಧಾನವಲ್ಲ ಅಂತ ಕೇಳಿದಾರ, ದ್ವಿತೀಯ ಭಾಷೆಯಲ್ಲಿ ನೇರವಾಗಿ ಸಂವಹನ ಮಾಡುವುದು, ಆಗ ಎರಡು ಭಾಷೆಗಳ ವ್ಯಾಕರಣ ನಿಯಮಗಳಂತ ಹೋಲಿಸುವುದು. ಸಾಮಾನ್ಯವಾಗಿ ಇದು ಅಲ್ಲ ಅಂತ ಕೇಳಿದ್ರೆ ಸೊ ಹೀಗಾಗಿ ಆಪ್ಷನ್ 1 ಸರಿ ಆಗ್ತದ. ನೋಡಿ, ಈಗ ದ್ವಿತೀಯ ಭಾಷೆ ವ್ಯಾಕರಣ ನಿಯಮಗಳನ್ನು ಕಲಿಯುವುದು ಇದು ಸರಿ ಇದೆ. ಪ್ರಥಮ ದ್ವಿತೀಯ ಭಾಷೆ ವ್ಯಾಕರಣ ನಿಯಮಗಳು ಹೋಲಿಸಿ ನೋಡುವುದು ಸರಿ ಇದೆ. ಭಾಷಿಕರಿಗೆ ರಚನೆ ಮೇಲೆ ಹೆಚ್ಚು ಗಮನಿಸಿಕೊಳ್ಳುವುದು ಇದು ಕೂಡ ಸರಿ ಇದೆ. ಸಾಮಾನ್ಯವಾಗಿ ರಚನೆಯ ಮೇಲೆ ನಾವು ಗಮನ ಕೊಡ್ತಕ್ಕಂತ ಬಂದಾದರೆ ಸಾಮಾನ್ಯವಾಗಿ ನಾವು ಅರ್ಥ ಮಾಡ್ಕೊಳ್ತೇವೆ. ಸೊ ಹೀಗಾಗಿ 111 ಪ್ರಶ್ನೆಗೆ ಆಪ್ಷನ್ 1 ಸರಿಯಾಗಿ ಉತ್ತರ ಆಗ್ತದೆ. 112ನೇ ಪ್ರಶ್ನೆ, ಒಬ್ಬ ಶಿಕ್ಷಕಿಯು ತಾನ ವಿದ್ಯಾರ್ಥಿಗಳಿಗೆ ನೀಡಿದ ಪ್ರಶ್ನೆಗೆ ಅವರು ಅನುಭವ ಆಧಾರದ ಮೇಲೆ ಹೇಗೆ ಉತ್ತರ ನೀಡಿದರು ಮತ್ತು ಅವರ ಉತ್ತರವನ್ನು ಬರೆದಾಗ ಅವರು ಏನೆಂದು ಚಿಂತಿಸಿದರು ಮತ್ತು ಹೇಗೆ ಯೋಚಿಸಿದರು ಎಂಬುದನ್ನು ತಿಳಿಸುವಲ್ಲಿ ವಿದ್ಯಾರ್ಥಿಗಳನ್ನು ಕೇಳಿದರು. ಈ ಮುಂದಿನ ಯಾವ ಒಂದು ಉದಾಹರಣೆಯಾಗಿದೆ ಅಂತಂದ್ರೆ ಇಲ್ಲಿ ಮೆಟಾಕಾಗ್ನಿಷನ್. ಸಾಮಾನ್ಯವಾಗಿ ಇಲ್ಲಿ ಅನುಭವದ ಆಧಾರದ ಮೇಲೆ ಹೇಗೆ ಉತ್ತರ ನೀಡಿದರು ಮತ್ತು ಆ ಉತ್ತರವನ್ನು ಬರೆದಾಗ ಅದ್ರ ಬಗ್ಗೆ ಏನು ಚಿಂತಿಸಿದ್ರು, ಯಾವ ರೀತಿ ಯೋಚಿಸಿದ್ರು, ಇವನ್ನೆಲ್ಲ ಈಗ ಚಿಂತಿಸುವುದು, ಯೋಚಿಸುವುದು ಮತ್ತು ಅನುಭವ ಇವೆಲ್ಲ ಪದಗಳನ್ನು ನಾವು ಅರ್ಥ ಮಾಡಿಕೊಂಡಾಗ ಇವೆಲ್ಲ ಮೆಟಾಕಾಗ್ನಿಷನ್ ಎನ್ನುವಂತಹ ಪ್ರಕ್ರಿಯೆಯ ಅಡಿಯೊಳಗೆ ಬರೋದ್ರಿಂದ ಆಪ್ಷನ್ 3 that is metacognition ಉತ್ತರ ಸರಿಯಾಗ್ತದೆ. 113ನೇ ಪ್ರಶ್ನೆ, ಈ ಮುಂದಿನ ಕ್ರೇಷನ್ ಪ್ರಮೇಯಗಳಲ್ಲಿ ಹೈಪೋಥೀಸಿಸ್ ಯಾವ ಪ್ರಮೇಯವು ವೈಗೋಟ್ಸ್ಕಿ ಅವರ ಪ್ರಮೇಯಕ್ಕೆ ಸಾದೃಶ್ಯವಾಗಿದೆ, ಯಾವುದು ಅಟ್ಯಾಚ್ಮೆಂಟ್ ಎರಡೂ ಕೂಡ ಸೇಮ್ ಇದೆ ಅಂತ ಕೇಳ್ತಾ ಇದ್ದಾರೆ. ಇಲ್ಲಿ ನಾವು ಸಾಮಾನ್ಯವಾಗಿ ಇನ್ಪುಟ್ ಪ್ರಮೇಯ ಎರಡೂ ಕೂಡ ಸೇಮ್ ಇದೆ ಅನ್ನೋದು ನಮ್ಗೆ ಗೊತ್ತಿರಬೇಕು. ಇನ್ನು 114ನೇ ಪ್ರಶ್ನೆ, ಕಮಿನ್ ಅವರ ಅಂತರ್ ಅವಲಂಬನೆ ಪ್ರಮೇಯ ಇಂಟರ್ ಡಿಪೆಂಡೆನ್ಸಿ ಹೈಪೋಥೀಸಿಸ್ ಕೆಳಕಂಡ ಪ್ರಕಾರ ಯಾವುದು ಪರಸ್ಪರ ಅವಲಂಬಿತವಾಗಿದೆ ಅಂತಂದರೆ ಪ್ರಥಮ ಮತ್ತು ದ್ವಿತೀಯ ಭಾಷೆಯಲ್ಲಿ ಜ್ಞಾನಗ್ರಹಣದ ಶೈಕ್ಷಣಿಕ ಪ್ರಾವೀಣ್ಯತೆ ಸೇಮ್ ಇದೆ.
ಸೊ ಹೀಗಾಗಿ ಇವೆರಡೂ ಭಾಷೆಗಳಲ್ಲಿ ನಾವು ಜ್ಞಾನಗ್ರಹಣ ಮತ್ತು ಶೈಕ್ಷಣಿಕ ಪ್ರಾವೀಣ್ಯತೆಯನ್ನು ಪಡಿಬಹುದು ಅಂತ ಕುಮಿನ್ಸ್ ಅವರು ಹೇಳ್ತಾರೆ. ಕೇವಲ ನೀವು ಫಸ್ಟ್ ಅಂದರೆ ನಿಮ್ಮ ಅಕ್ವಿಜಿಷನ್ ಲ್ಯಾಂಗ್ವೇಜಲ್ಲಿ, ಓಕೆ, ಗ್ರಹಿಕಾ ಭಾಷೆಯಲ್ಲಿ ಮಾತ್ರ ನೀವು ಪ್ರಾವೀಣ್ಯತೆಯನ್ನು ಸಾಧಿಸದೆ, ಸೆಕೆಂಡರಿ ಲ್ಯಾಂಗ್ವೇಜ್ ಅಂತಂದರೆ ನೀವು ಬಹುಭಾಷಿಕರಲ್ಲಿ ಯಾವುದಾದ್ರೂ ನೀವು ಹಿಂದಿ ತಗೊಳ್ಳಿ, ಇಂಗ್ಲೀಷ್ ತಗೊಳ್ಳಿ, ಅಲ್ಲಿ ಕೂಡ ನೀವು ಪ್ರಾವೀಣ್ಯತೆ, ನೀವು ಮಾಸ್ಟರ್ ಆಗಬಹುದು ಅನ್ನೋದು ಕಮಿನ್ಸ್ ಅವರ ಒಂದು ವಾದವಾಗಿದೆ. 115ನೇ ಪ್ರಶ್ನೆ, ಮುಂದಿನಗಳಲ್ಲಿ ಯಾವುದು ಅಕ್ಷರಗಳು ಮತ್ತು ವರ್ಣಮಾಲೆಗೆ ಪ್ರತಿಯಾಗಿ ಪದಗಳು ಮತ್ತು ಸಣ್ಣ ಕಥೆಗಳನ್ನು ಓದುವುದನ್ನು ಪ್ರಾರಂಭಿಸುವ ಓದಿನ ಲಕ್ಷಣವನ್ನು ಸಮರ್ಥಿಸುವುದಿಲ್ಲ ಅಂತ ಕೇಳಿದಾರೆ. ಇಲ್ಲಿ ಸಮರ್ಥಿಸುವುದಿಲ್ಲ ಅನ್ನೋದಕ್ಕಿಂತ ಸೊ ಆಪ್ಷನ್ 2 ಪದಗಳಿಂದ ಪ್ರತ್ಯೇಕ ಅಕ್ಷರ ನೆನಪಿಟ್ಟುಕೊಳ್ಳುವುದು ತುಂಬ ಕಷ್ಟ. ಸೊ ಇದು ಸಮರ್ಥಿಸುವುದಿಲ್ಲ. ಸೊ ಹೀಗಾಗಿ ಇದು ಓದಿನ ಕೌಶಲ್ಯಕ್ಕೆ ಸಂಬಂಧಪಡಂಗಿಲ್ಲ. ಹೀಗಾಗಿ option B is a right answer. 116ನೇ ಪ್ರಶ್ನೆ, ಭಾಷೆ ಮತ್ತು ಉಪಭಾಷೆಗಳ ಬಗ್ಗೆ ಕೆಳಕಂಡವುಗಳಲ್ಲಿ ಭಾಷಿಕವಾಗಿ ಯಾವುದು ಸರಿ ಅಂತ ಕೇಳಿದಾರೆ. ಭಾಷೆಗಳಿಗೆ ತನ್ನದೇ ಆದ ಲಿಪಿ ಅದಾವ ಮತ್ತು ಅದರ ಉಪಭಾಷೆಗೆ ಸ್ವಂತ ಲಿಪಿ ಇಲ್ಲ. ಫಾರ್ ಎಕ್ಸಾಂಪಲ್ ನಾನು ಒಂದು ಎಕ್ಸಾಂಪಲ್ ಕೊಡ್ತೀನಿ. ಈಗ ನೀವು ಭೋಜ್ಪುರಿ ತಗೋರಿ, ಓಕೆ. ಸೊ ಬಟ್ ಹರಿಯಾಣಕ್ಕೆ you have that separate ಲಿಪಿ, ಇವನ್ ದೋ ತುಳು ಡಸಂಟ್ have ಲಿಪಿ. ಓಕೆ, ತುಳು ಭಾಷೆಗೆ ಲಿಪಿ ಇಲ್ಲ, ಅದು ಒಂದು ಉಪಭಾಷೆಯಾಗಿ ನಾವು ಕಾಣ್ತೀವಿ ಮಂಗಳೂರಲ್ಲಿ. ಸೊ ಹೀಗಾಗಿ ಭಾಷೆಗಳಿಗೆ ಲಿಪಿ ಇದೆ, ಆದರೆ ಉಪಭಾಷೆಗೆ ಸ್ವಂತ ಲಿಪಿ ಇಲ್ಲ. ಹೀಗಾಗಿ ಆಪ್ಷನ್ 1 ಸರಿ ಆಗ್ತದ ಅನ್ನೋದು ಈ ಪ್ರಶ್ನೆಯ ಒಂದು ವಾದ. 117ನೇ ಪ್ರಶ್ನೆ, ಮೀರಾ 7 ತಿಂಗಳ ಶಿಶು, ಈಗ ಅವಳು ಸ್ವರಗಳ ಮತ್ತು ವ್ಯಂಜನಗಳೆರಡು ಒಳಗೊಂಡ ಶಬ್ದಗಳನ್ನು ಮಾಡ್ತಾ ಇದ್ದಾಳೆ. ಕೆಳಕಂಡ ಪ್ರಕಾರ ಯಾವ ಮೂಲಕ ಯಾವ ಸಂವಹನ ಏನು ಪ್ರಯತ್ನಿಸುತ್ತಿದ್ದಾಳೆ ಅನ್ನೋದಾದರೆ, ಇಲ್ಲಿ ನಾವು ಅನೇಕ ಉದಾಹರಣೆಗಳನ್ನು ನೋಡ್ತಾ ಇದ್ದೀವಿ ನಾವು. ಈಗ ಅವಳು ಎಷ್ಟು ತಿಂಗಳಿದ್ದಾಳ? 7 ತಿಂಗಳಿನ ಮಗುವಾಗಿದೆ. ಓಕೆ, ಅವಳು ಸ್ವರಗಳು ಮತ್ತು ವ್ಯಂಜನ ಎರಡು ಶಬ್ದಗಳು ಮಾಡ್ತಿದ್ದಾಳೆ. ಹೌದು, ಅವಳು ಕೆಳಕಂಡು ಯಾವ ಪ್ರಕಾರ ಮೂಲಕ ಸಂವಹನ ಮಾಡಲು ಪ್ರಯತ್ನಿಸ್ತಾಳೆ? ಇಲ್ಲಿ ಸಾಮಾನ್ಯವಾಗಿ ಸ್ವನಿಮ ಫೋನಿಮ್ಸ್ಗಳು ಕೂಡ ಬರ್ತಾವ ಮತ್ತು ಅದೇ ರೀತಿ ತೊದಲು ಮಾತುಗಳು ಬರ್ತಾವ. ಆಪ್ಷನ್ 3 and 4 ನಡುವೆ ಬಹಳಷ್ಟು ಕನ್ಫ್ಯೂಷನ್ಸ್ ಇದೆ. ಹೀಗಾಗಿ ಅವರು ನಿಮಗೆ ಎರಡಕ್ಕೂ ಕೂಡ ಅಂಕಗಳನ್ನು ಕೊಡ್ತಾರೆ ಅನ್ನೋದು ನನ್ನ ಒಂದು ಅನಿಸಿಕೆ. ಬಟ್ ಇದರಲ್ಲಿ ಯಾವುದು ಹೆಚ್ಚಾಗಿ ಆಗ್ತದೆ ಅಂತಂದ್ರೆ that is babbling ಅನ್ನೋದು ಆಗ್ತದೆ. But wait for the last ಏನು ಫೈನಲ್ ಕೀ ಆನ್ಸರ್ಸ್ಗೆ ನಾವು ವೇಟ್ ಮಾಡಬೇಕು. ಇನ್ನು ಉತ್ಪಾದಕ ಸಾಮರ್ಥ್ಯದ ಶಬ್ದಕೋಶ, that is productive vocabulary ಅಂತಂದ್ರೆ ಬರವಣಿಗೆ ಮತ್ತು ಮಾತಿನಲ್ಲಿ ಬಳಸುವ ಪದಗಳನ್ನು ನಾವು ಪ್ರೊಡಕ್ಟಿವ್ ವೆಕ್ಯಾಬ್ಲರಿ ಅಂತ ಕರಿಬಹುದು. ಓಕೆನಾ? ಸೊ ಇನ್ನು ರಿಸೆಪ್ಟಿವ್ ವೆಕ್ಯಾಬ್ಲರಿ, ರಿಸೆಪ್ಟಿವ್ ಸ್ಕಿಲ್ಸೂ ಬರ್ತೈತಿ. ಇಲ್ಲಿ ಲಿಸ್ನಿಂಗ್ ಆಗಿರಬಹುದು ಮತ್ತು then ಅದೇ ರೀತಿ ರೀಡಿಂಗ್ ಆಗಿರಬಹುದು. Okay, these are comes under receptive skills, ನಾವು ಸ್ವೀಕರಿಸುವ ಕೌಶಲ್ಯಗಳು ಅಂತ ಕರಿತೀವಿ. ಇನ್ನು 119ನೇ ಪ್ರಶ್ನೆ, ಈ ಪ್ರಶ್ನೆ ಮುಂದಿನವುಗಳಲ್ಲಿ ಯಾವುದು ಭಾಷಾರ್ಜನೆ ಸಾಧನದ ಪರಿಕಲ್ಪನೆ ಮೂಲಕ ವಿವರಿಸಲಾಗುವುದಿಲ್ಲ ಅಂತ ಹೇಳಿದಾರೆ. ಸೊ ಮಕ್ಕಳು ಸಾಂಕೇತಿಕ ಭಾಷೆಯನ್ನು ಕಲಿಯಲು ಹೇಗೆ ಸಮರ್ಥಿಸುವುದು ಈ ಭಾಷಾ ಲ್ಯಾಂಗ್ವೇಜ್ ಅಕ್ವಿಸಿಷನ್ ಡಿವೈಸ್ ಒಳಗೆ ಇದನ್ನು ಹೇಳಂಗಿಲ್ಲ.
ಆಗ್ತಾರೆ.
ನೋಮ್ ಚೋಮಸ್ಕಿ ಅವರು ಈ ಲ್ಯಾಂಗ್ವೇಜ್ ಅಕ್ವಿಸಿಷನ್ LADಯನ್ನು ಹೇಳ್ತಾರೆ. ಸೊ ಹೀಗಾಗಿ ಅದು ಆಪ್ಷನ್ 1 ಇದಕ್ಕೆ ವಿವರಣೆ ಕೊಡಂಗಿಲ್ಲ, ಇದು ಸರಿಯಾದ ಉತ್ತರವಾಗಿದೆ. 120ನೇ ಪ್ರಶ್ನೆ, ಒಂದು ಸಮುದಾಯದಲ್ಲಿ, ಒಂದು ಭಾಷಾ ಸಮುದಾಯದಲ್ಲಿ ಎಸ್ ಎಂಬ ಪದವನ್ನು ಎರಡು ಬೇರೆ ಬೇರೆ ಸಾಮಾಜಿಕ ಆರ್ಥಿಕ ಭಾಷಾ ಗುಂಪುಗಳಲ್ಲಿ ಭಿನ್ನ ಭಿನ್ನವಾಗಿ ಉಚ್ಚಾರ ಮಾಡ್ತಾರೆ. ಈ ಮುಂದಿನ ಅಂಶಕ್ಕೆ ಅದು ಉದಾಹರಣೆಯಾಗಿದೆ ಅನ್ನೋದಾದರೆ that is socio linguistic variable, ಸಾಮಾಜಿಕ ಭಾಷಾಶಾಸ್ತ್ರದ ಭಿನ್ನತೆಯನ್ನು ನಾವು ಕಾಣ್ತಿದ್ದೇವೆ. ಸೊ ಇಲ್ಲಿ ಸಾಮಾಜಿಕತೆ ಇದೆ, ಲಿಂಗ್ವಿಸ್ಟಿಕ್ ಇದೆ, ಭಾಷೆ ಇದೆ ಮತ್ತು ವಿಭಿನ್ನತೆ ಅಥವಾ ಭಿನ್ನತೆ ಇದೆ. ಸೊ ಹೀಗಾಗಿ option 3 is a right answer for this. Hope ಈ ಒಂದು ಹೆಚ್ ಎನ್ನುವಂತಹ ಈ ಒಂದು ಸೀರೀಸ್ ಪ್ರಶ್ನೆ ಪತ್ರಿಕೆಯನ್ನು ನಾನು ಸಂಪೂರ್ಣವಾಗಿ ಬಿಡಿಸಿದ್ದೇನೆ. ಇದಾಗೂ ಕೂಡ ಫೈನಲ್ ಕೀ ಆನ್ಸರ್ಗಳು ಅಂತಿಮವಾಗಿರ್ತಾವೆ. ನಾನು 100% ರಷ್ಟು ಈ ಏನು ಸಂಭವನೀಯ ಕೀ ಉತ್ತರಗಳನ್ನು ಸರಿ ಮಾಡುವಂಥ ಪ್ರಯತ್ನವನ್ನು ಪಟ್ಟಿದ್ದೇನೆ. ಒಂದು ವೇಳೆ ನಿಮ್ಮ ಪ್ರಕಾರ ಇದರಲ್ಲಿ ಏನಾದರೂ ಕೂಡ ತಪ್ಪುಗಳನ್ನು ಕಂಡು ಬಂದರೆ ದಯವಿಟ್ಟು ನೀವು ಕಮೆಂಟ್ ಮಾಡಬಹುದು. ಅವುಗಳ ಬಗ್ಗೆ ನಾವು ಚರ್ಚೆ ಮಾಡೋಣ. ಧನ್ಯವಾದಗಳು ವಿಡಿಯೋ ನೋಡಿದ್ದಕ್ಕೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Have a good.